ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ. ಸಾಲದ ಬಾಧೆ ತಾಳಲಾರದೆ ಸೀಕಲ್ ರೈತ ಆತ್ಮಹತ್ಯೆ. ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಕಲ್ ಗ್ರಾಮದ ರೈತ ನಲವತ್ತು ವರ್ಷದ ಎಸ್ ವಿ ಮುನಿರಾಜು ಎಂಬಾತ ಸಾಲದ ಬಾಧೆ ತಾಳಲಾರದೆ ಶುಕ್ರವಾರ ರಾತ್ರಿ ಅವರ ಮನೆಯಲ್ಲಿಯೇ ನೇಣಿಗೆ ಶರಣಾಗಿದ್ದಾರೆ. ಮೃತ ರೈತ ಪತ್ನಿ ಜಯಲಕ್ಷ್ಮಮ್ಮ ಮತ್ತು ಶಿರೀಷ ಮತ್ತು ಅನುಷ ಎಂಬ ಇಬ್ಬರು ಹೆಣ್ಣು ಮಕ್ಕಳು ಸೇರಿದಂತೆ ಅಪಾರ ಬಂಧು ಬಳಗವರನ್ನು ಹೊಂದಿದ್ದಾರೆ. ರೈತ ಮುನಿರಾಜು ವ್ಯವಸಾಯ ವ್ಯವಸಾಯದಿಂದ ಜೀವನ ನಿರ್ವಹಣೆ ಮಾಡುತ್ತಿದ್ದು, ಓರ್ವ ಮಗಳನ್ನು ಎರಡನೇ ವರ್ಷದ ಬಿ ಎ ವ್ಯಾಸಂಗ ಮಾಡಿಸುತ್ತಿದ್ದರೆ, ಮತ್ತೊಬ್ಬ ಮಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪಾಸಾಗಿ ಪ್ರಥಮ ಪಿ ಯು ಸಿಗೆ ದಾಖಲಾಗಬೇಕಾಗಿದೆ. ಮಕ್ಕಳ ವಿದ್ಯಾಭ್ಯಾಸ ಮಾಡುವ ಸಲುವಾಗಿ ಮತ್ತು ಸಂಸಾರ ನಿರ್ವಹಣೆಗಾಗಿ ಸಾಲ ಮಾಡಿ ಎರಡು ಕೊಳವೆ ಬಾವಿಗಳನ್ನು ಕೊರೆಸಿ ಟೊಮೆಟೊ ಮತ್ತಿತರ ಬೆಳೆಗಳನ್ನು ಬೆಳೆಯುತ್ತಿದ್ದರೂ ಬೆಳೆದ ಬೆಳೆಗೆ ಸ ಬೆಲೆ ಸಿಗದೆ ರೈತ ಕಂಗಾಲಾಗಿದ್ದ. ಇತ್ತೀಚೆಗೆ ಮತ್ತೆ ಲಕ್ಷಾಂತರ ಸಾಲ ಮಾಡಿ ಸುಮಾರು ಐದು ಎಕರೆ ಪ್ರದೇಶದಲ್ಲಿ ಟೊಮೆಟೊ ಬೆಳೆದಿದ್ದು, ಸದರಿ ಟೊಮೆಟೊ ಬೆಳೆಗೆ ಬೆಲೆ ಸಿಗದೆ ಮತ್ತೆ ಕಂಗಾಲಾದ ರೈತ ಸಾಲಗಾರರು ಮನೆಯ ಬಳಿ ಬರುತ್ತಿದ್ದರಿಂದ ಸ್ವಲ್ಪ ಜಮೀನು ಮಾರಾಟ ಮಾಡಿ ಕೆಲವರಿಗೆ ಸಾಲ ವಾಪಸ್ಸು ನೀಡಿದರೆ, ಕುರುಬೂರು ಸೊಸೈಟಿಯಲ್ಲಿ ಮಾಡಿದ್ದ ಸಾಲಕ್ಕೆ ಸ್ವಲ್ಪ ಜಮಾ ಮಾಡಿದ್ದಾರೆ. ಇನ್ನು ಬೆಳೆದ ಬೆಳೆಗಳು ಕೈಕೊಡುತ್ತಿರುವ ಹಿನ್ನೆಲೆಯಲ್ಲಿ ಹೈನುಗಾರಿಕೆ ಮಾಡುವ ಉದ್ದೇಶದಿಂದ ಇತ್ತೀಚೆಗಷ್ಟೇ ಎರಡು ಸೀಮೆ ಹಸುಗಳನ್ನು ಖರೀದಿ ಮಾಡಿ ಹೈನುಗಾರಿಕೆಗೆ ಸಹ ಮುಂದಾಗಿದ್ದರು ಎನ್ನಲಾಗಿದೆ. ಎರಡು ಹಸುಗಳ ಪೈಕಿ ಒಂದು ಹಸು ಇತ್ತೀಚೆಗೆ ಸಾವನ್ನಪ್ಪಿದೆ. ಜೊತೆಗೆ ಜಮೀನು ಮಾರಾಟ ಮಾಡಿ ಕೆಲವರು ಸಾಲ ತೀರಿಸಿದ್ದರಿಂದ ಇತರರು ನೀಡಿರುವ ಸಾಲದ ಹಣವನ್ನು ವಾಪಸ್ ನೀಡುವಂತೆ ಪೀಡಿಸುತ್ತಿದ್ದರು ಎನ್ನಲಾಗಿದೆ. ಸುಮಾರು ಇಪ್ಪತ್ತು ಲಕ್ಷ ರುಗಳಿಗೂ ಹೆಚ್ಚು ಸಾಲ ತೀರಿಸಲಿಕ್ಕಾಗದೆ ಶುಕ್ರವಾರ ಮನೆಯಲ್ಲಿ ನೇಣಿಗೆ ಶರಣಾಗಿದ್ದಾರೆ. ಮೃತನ ಮೃತನ ಪತ್ನಿ ನೀಡಿದ ದೂರಿನ ಮೇಲೆ ಗ್ರಾಮಾಂತರ ಠಾಣೆಯ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಇಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶವದ ಮರಣೋತ್ತರ ಪರೀಕ್ಷೆ ನಡೆಸಿದ ನಂತರ ಶವವನ್ನು ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷ ಕೂಟ್ರಳ್ಳಿ ಕೃಷ್ಣಮೂರ್ತಿ, ರಾಜ್ಯ ರೈತ ಸಂಘದ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಸೀಕಲ್ ರಮಣಾರೆಡ್ಡಿ ಸೇರಿದಂತೆ ಹಲವಾರು ರೈತರು ಮತ್ತಿತರ ಮುಖಂಡರು ಮೃತರ ಮನೆಗೆ ಭೇಟಿ ನೀಡಿದರು.